ಬಸ್ ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ, ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ನಿನ್ನೆ one of the craziest match Puneri Titans ಯಾವ ರೀತಿ ಕಮ್ ಬ್ಯಾಕ್ ಮಾಡಿದ್ದು ಕೊನೆಯಲ್ಲಂತೂ ತೆಲುಗು ಟೈಟನ್ಸ್. ಯಾಕಪ್ಪ ಅಂತ ಹೇಳಿದ್ರೆ Telugu one of the craziest match. ಯಾಕಪ್ಪ ಸ್ಟಾರ್ಟಿಂಗ್ ಇಂದನೇ ಅವ್ರನ್ನ ಡಾಮಿನೇಟ್ ಮಾಡ್ತಾ ಇದ್ರು ಪುನೇರಿನ. ಬೇಗನೆ ಆಲ್ ಔಟ್ ಕೊಟ್ಟಿರುವಂತ ತೆಲುಗು, ಅದ್ರಲ್ಲಂತೂ ಭರತ್ ಹೂಡ ಅವರ extraordinary twenty plus raid points ನ. ಅದೇ ರೀತಿಯಾಗಿ ಪುನೇರಿ ಪಲ್ಟನ್ಸ್ ಸೋಲ್ತೇವೋ ಅನ್ನುವಷ್ಟು ಕೊನೆ ಗಳಿಗೆಯಲ್ಲಿ ಯಾವ ರೀತಿ ಕಮ್ ಬ್ಯಾಕ್ ಮಾಡಿರೋದು ಪುಣೆಯನ್ನು ಕೂಡ. ಯಾಕೆ ಟಾಪ್ ಟು ಟೀಮ್ಸ್ ಅಂತ ಇದ್ರಲ್ಲೇ ಗೊತ್ತಾಗತ್ತೆ. ಯಾವ ಕ್ಷಣದಲ್ಲಾದ್ರೂ ಕಮ್ ಬ್ಯಾಕ್ ಮಾಡ್ತೇವೆ ಮತ್ತೆ ಯಾವ ಕ್ಷಣದಲ್ಲಿ ಯಾವ ರೀತಿ ಆಟ ಆಡ್ತೇವೆ ಅಂತ ಯಾವುದೇ ಒಂದು ಟೀಮ್ಗೂ ಗೊತ್ತಿರಲ್ಲ. ಇದೇ one of the best moment ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ ಕಬಡ್ಡಿಲಿ. ಇವಾಗ ಟಾಪ್ ಟು ಟೀಮ್ಸ್ ಗಳ ಕ್ವಾಲಿಫೈ ಆಗಿರೋದು ಎಸ್ ಪುನೇರಿ ಪಲ್ಟನ್ಸ್ ಅಂಡ್ ದಬಾಂಗ್ ದಿಲ್ಲಿನೇ. P K L season twelve season ನ ಇವಾಗ ಫೈನಲಿಸ್ಟ್ ಆಗಿರೋದು ಅವರೇ ಫೈನಲ್ ಆಟ ಆಡ್ತಿರೋದು ಅಂತಾನೆ ಹೇಳ್ಬೋದಾಗಿದೆ. ನಾಳೆ ಫೈನಲ್ ಇರೋದ್ರಿಂದ ಇವತ್ತು ಪಟ್ನಾ ಪೈರೇಟ್ಸ್ ಅಂತೂ ಪಾಪ ಅಷ್ಟು ಯಾವ ರೀತಿ ಟ್ರಬಲ್ ಮಾಡಿದ್ರು, ಅದೇ ರೀತಿಯಾಗಿ ತೆಲುಗು ಟೈಟನ್ಸ್ ಕೂಡ ಅದೇ ರೀತಿಯಾಗಿ ಸಾಲಿಡ್ ಬೌನ್ಸ್ ಬ್ಯಾಕ್ ನ ಆ ರೀತಿ ಕನ್ಸಿಸ್ಟೆನ್ಸಿ ಆಗಿ ಮ್ಯಾಚ್ ನ ವಿನ್ ಹಾಕೋ ಬಂದು ಕೂಡ ಅವ್ರಿಗೆ ನಸೀಬಿಲ್ಲ. ಅದೇ ರೀತಿಯಾಗಿ ಇವಾಗ ಪುನೇರಿ ಪಲ್ಟನ್ಸ್ ಅಂಡ್ ದಬಾಂಗ್ ದಿಲ್ಲಿ ಸ್ಟಾರ್ಟಿಂಗ್ ಸೆವೆನ್ ನ ಕಂಪ್ಯಾರಿಸನ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರ್ಬೋದು ದಬಾಂಗ್ ದಿಲ್ಲಿ, ಅದೇ ರೀತಿ ಪುನೇರಿ ಪಲ್ಟನ್ಸ್ ಎರಡು ಟೀಮ್ ಕೂಡ ಸಿಕ್ಕಾಪಟ್ಟೆ ಟಕ್ಕರ್ ಕೊಡುವಂತ ಸಾಧ್ಯತೆ ಇರುತ್ತೆ. ಇವರು ಆಟ ಆಡಿದಾಗ ಪ್ರತಿ ಬಾರಿಯೂ ಕೂಡ ಟೈ ಬ್ರೇಕರ್ ಗೆ ಹೋಗಿರುವುದರಿಂದ ಎರಡು ಟೀಮ್ ಕೂಡ ಎಷ್ಟು ಡೀಪ್ ಅಲ್ಲಿ ಇರುತ್ತೋ ಅಷ್ಟು ಒಳ್ಳೇದಾಗತ್ತೆ ಅಂತಾನೆ ಹೇಳ್ಬೋದು. ಎರಡು ಟೀಮ್ ಕೂಡ ಎ ಟು ಝಡ್ ಸಿಕ್ಕಾಪಟ್ಟೆ ಪೈಪೋಟಿ ಕೊಡೋದಂತ ಹೌದು. ಅದಕ್ಕಾಗಿ ಸ್ಟಾರ್ಟಿಂಗ್ ಸೆವೆನ್ ನಲ್ಲಿ ಯಾವ ರೀತಿ ದಬಾಂಗ್ ದಿಲ್ಲಿ ಬರುತ್ತೆ, ದಬಾಂಗ್ ದಿಲ್ಲಿ ಮೇನ್ ಹಾಕೊಂಡು ರೈಡಿಂಗ್ ಅಲ್ಲಿ ಅಂತ ಬಂದ್ರೆ ಆಶು ಮಲ್ಲಿಕ್ ಅವರು, ಅದೇ ರೀತಿಯಾಗಿ ನೀರಜ್ ಅವರು ಅಂಡ್ ಅಜಿಂಕ್ಯ ಪವಾರ್ ಅವರು ಅಂತಾನೆ ಹೇಳ್ಬೋದಾಗಿದೆ. ಅಕ್ಷಿತ್ ಧೂಲ್ ಅವರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಿರೋದ್ರಿಂದ ಈ ನಾಲ್ಕು ಜನ ರೈಡರ್ಸ್ ಇವತ್ತಿನ ಹೆಚ್ಚಿನದಾಗಿ ಹೆಡ್ ಅಂತಾನೆ ಹೇಳ್ಬೋದಾಗಿದೆ ದಬಾಂಗ್ ದಿಲ್ಲಿಲಿ. ಇವರೇ ನಾಲ್ಕು ಜನನೇ ಹೆಚ್ಚಿನದಾಗಿ ಇಂಪ್ಯಾಕ್ಟ್ ನ ಬೀರೋದು ಇಲ್ಲಿ ದಬಾಂಗ್ ದಿಲ್ಲಿ ಅಂತ ಬಂದ್ರೆ. ನನ್ನ ಪ್ರಕಾರ ದಬಾಂಗ್ ದಿಲ್ಲಿ ಮತ್ತೆ defence one of the best ಇರೋದಂತಾನೆ ಹೇಳ್ಬೋದಾಗಿದೆ ದಬಾಂಗ್ ದಿಲ್ಲಿ. ಯಾರಪ್ಪ ಅಂತ ಹೇಳಿದ್ರೆ ಒಂದ್ ಕಡೆ ಫಜಲ್ ಅಟ್ರಾಚಲಿ, ಅದೇ ರೀತಿಯಾಗಿ ಸುರ್ಜಿತ್ ಅವರು ಎಲ್ಲ ಕೂಡ one of the Saurabh Nandal ಅವರು ಎಲ್ಲ ಕೂಡ ಒನ್ ಆಫ್ the best ಆಟಗಾರರು ಹಾಕೊಂಡಿರೋದು. ಎಲ್ಲ ಕೂಡ ಡಿಫೆನ್ಸ್ ಅಲ್ಲಿ ಎತ್ತಿದ ಕೈ ಅಂತಾನೆ ಹೇಳ್ಬೋದಾಗಿದೆ ನನ್ನ ಪ್ರಕಾರ ಅನ್ನಿಸ್ತಾರ ಮಟ್ಟಿಗೆ ದಬಾಂಗ್ ದಿಲ್ಲಿ ಅಂತೂ. ಎಲ್ಲ ಕೂಡ ಎಕ್ಸ್ಪೀರಿಯನ್ಸ್ ಒಂದ್ ಕಡೆ ಇರೋದು, ಎಲ್ಲೂ ಕೂಡ ಸಂದೀಪ್ ದೇಶ್ವಾಲ್ ಅವರು ಕೂಡ ಇರೋದ್ರಿಂದ ಒನ್ ಆಫ್ the best ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ಅವ್ರದ್ರಲ್ಲಿ ಡಿಫೆನ್ಸ್ ಕೂಡ ಹೇಳುವ ಮಟ್ಟಿಗೆ. ಎಲ್ಲರೂ ನನ್ನ ಪ್ರಕಾರ ಎ ಟು ಝಡ್ ಎಲ್ಲ ಒಳ್ಳೆ ಫಾರ್ಮ್ ಅಲ್ಲಿ ಇರೋದ್ರಿಂದ ಏನು ಕೂಡ ದಬಾಂಗ್ ದಿಲ್ಲಿ ಒಳ್ಳೇದಾಗಿ ವಿನ್ ಆಗ್ತಾ ಇರೋದ್ರಿಂದ ಈ ರೀತಿ ನಮ್ಮ ಎಕ್ಸ್ ಪ್ಲೇಯರ್ಸ್ ಗಳು ಬುಲ್ಸ್ದು ಸುರ್ಜಿತ್ ಹೌದು, ಸೌರಭ್ ನಂದಾಲ್ ಹೌದು, ಅದೇ ರೀತಿ ಅಜಿಂಕ್ಯ ಪವಾರ್ ಅವರು ಹೌದು, ನೀರಜ್ ನರ್ವಾಲ್ ಈ ಟೀಮ್ ಇಟ್ಕೊಂಡು ಅವರು ಫೈನಲಿಸ್ಟ್ ಆಗಿರೋದು one of the craziest match ಅಂತಾನೆ ಹೇಳ್ಬೋದು. ದಬಾಂಗ್ ದಿಲ್ಲಿ ಟೀಮ್ ಕೂಡ ಸಾಲಿಡ್ ಹಾಕೊಂಡಿರೋದು. ದಬಾಂಗ್ ದಿಲ್ಲಿಯ ರೈಡಿಂಗ್ ಕಡೆ ಬರೋದಾದ್ರೆ ಆಶು ಮಲ್ಲಿಕ್ ಅವ್ರ ಮೇಲೆ ಹೆಚ್ಚಿನದಾಗಿ ಡಿಪೆಂಡ್ ಹಾಕೊಂಡಿರೋದು ಅಂತ ಹೌದು. ಹೋದ ಮ್ಯಾಚ್ ಅಲ್ಲಿ ಅವ್ರು ಏನು ಆಟ ಆಡ್ಲಿಲ್ಲ ಅಂದ್ರೆ ಹೆಚ್ಚಿನದಾಗಿ ರೇಡ್ ಪಾಯಿಂಟ್ಸ್ ಗಳು ಬರ್ಲಿಲ್ಲ. ಆದ್ರೆ ಈ ಮ್ಯಾಚ್ ಅಲ್ಲಿ ನಂಬ್ಲಿಕ್ಕೆ ಬರಲ್ಲ. ಈ ಮ್ಯಾಚ್ ಅಲ್ಲಿ ಹೈಯೆಸ್ಟ್ ರೇಡ್ ಪಾಯಿಂಟ್ಸ್ ಅವ್ರದ್ದೇ ಬರ್ಬೋದು ಅಥವಾ ಬರ್ದೇನು ಕೂಡ ಇರ್ಬೋದು. ನೀರಜ್ ನರ್ವಾಲ್ ಅವ್ರದ್ದು ಬರ್ಬೋದು. ನೀರಜ್ ನರ್ವಾಲ್ ಅವರು ಕೂಡ ಹೋದ್ ಮ್ಯಾಚ್ ಅಲ್ಲಿ ಒಳ್ಳೇದಾಗಿ ಕಮ್ ಬ್ಯಾಕ್ ನ ಅಲ್ಲಿ ಬೇಕಾದಾಗ ಪಾಯಿಂಟ್ಸ್ ಮಲ್ಟಿಪಲ್ ಪಾಯಿಂಟ್ಸ್ ಗಳನ್ನ ನೀರಜ್ ನರ್ವಾಲ್ ಅವ್ರು ತಂದಿದ್ರು.
ಅಜಿಂಕ್ಯ ಪವಾರ್ ಅವ್ರು ತಂದಿದ್ರು, ಅದೇ ರೀತಿ ಅಕ್ಷಿತ್ ದುಲ್ ಅವ್ರು ತಂದಿದ್ರು. ಎಲ್ಲರೂ ಕೂಡ ಕನ್ಸಿಸ್ಟೆನ್ಸಿಯಾಗಿ ರೈಡಿಂಗ್ ಪಾಯಿಂಟ್ಸ್ ಗಳನ್ನು ಸಪೋರ್ಟ್ ಒಳ್ಳೇದಾಗಿ ಇಲ್ಲಿ ದಬಂಗ್ ದಿಲ್ಲಿ ಅವ್ರ ಆಶು ಮಲ್ಲಿಕ್ ಅವ್ರಿಗೆ ಕೊಡ್ತಿರೋದ್ರಿಂದ ಆಶು ಮಲ್ಲಿಕ್ ಅವ್ರಿಗೆ ಅಷ್ಟೊಂದು ಪ್ರೆಷರ್ ಆಗ್ತಾ ಇಲ್ಲ. ಅದೇ ರೀತಿ ಡಿಫೆನ್ಸ್ ಕಡೆ ಬರೋದಾದ್ರೆ ಹೇಳದಾಗೆ ಇಲ್ಲ, ಫಜಲ್ ಅಟ್ರಾಚಲು ಒನ್ ಆಫ್ the craziest, ಆ ರೀತಿ ಒಳ್ಳೇದಾಗಿ ಟ್ಯಾಕಲಿಸ್ಟ್. ಅದೇ ರೀತಿ ಸೌರಭ್ ನಂದಲ್ ಅವರು, ಸುರ್ಜಿತ್ ಅವರು ಒಳ್ಳೆ ಡ್ಯಾಶಿಂಗ್ ಎಫರ್ಟ್ ಸಪೋರ್ಟ್ ಒಳ್ಳೇದಾಗಿ ಕೊಡ್ತಾರೆ. ಅದಕ್ಕೆ ದಬಂಗ್ ದಿಲ್ಲಿ ಸಿಕ್ಕಾಪಟ್ಟೆ ಕ್ರೇಜಿಯಾಗಿ ಕಾಣಿಸ್ಕೊಳ್ತಿರೋದು. ಅದೇ ರೀತಿ ಸ್ಟಾರ್ಟಿಂಗ್ ಸೆವೆನ್ ಕಡೆ ಬರೋದಾದ್ರೆ ಆಶು ಮಲ್ಲಿಕ್ ಅವರು ಕ್ಯಾಪ್ಟನ್ ಆಗಿರ್ತಾರೆ, ಫಜಲ್ ಅಟ್ರಾಚಲಿ ಅವರು ವೈಸ್ ಕ್ಯಾಪ್ಟನ್, ಸುರ್ಜಿತ್ ಸಿಂಗ್, ನೀರಜ್ ನರ್ವಾಲ್, ಅಜಿಂಕ್ಯ ಪವಾರ್, ಸೌರಭ್ ನಂದಲ್, ಸಂದೀಪ್ ದೇಸ್ವಾಲ್ ಅವರು ಇರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿ ಮತ್ತೊಬ್ಬ ರೈಡರ್ ಹಾಕೊಂಡು ಲಕ್ಷಿತ್ ದುಲ್ ಅವರು ಕೂಡ ಬರ್ತಾರೆ. ಆ ರೀತಿ ಒಳ್ಳೇದಾಗಿ ಸಪೋರ್ಟ್ ಕೊಡೋದ್ರಿಂದ ಬೇಕಾದಾಗ ಅವರು ಸಬ್ಸ್ಟಿಟ್ಯೂಷನ್ ಮಾಡುವಂತ ಸಾಧ್ಯತೆ ಇದೆ ದಬಂಗ್ ದಿಲ್ಲಿ ಪರವಾಗಿ. ಇವಾಗ ಪುನೇರಿ ಟೈಟನ್ ಪುನೇರಿ ಪಲ್ಟನ್ಸ್ ಕಡೆ ಬರೋದಾದ್ರೆ ಪುನೇರಿ ಪಲ್ಟನ್ಸ್ ಅಲ್ಲೂ ಕೂಡ ಎಕ್ಸ್ಟ್ರಾರ್ಡಿನರಿ ರೈಡರ್ಸ್ ಗಳು ಇರೋದು. ಯಾಕಪ್ಪ ಅಂತ ಹೇಳಿದ್ರೆ ನಿನ್ನೆ ಆದಿತ್ಯ ಶಿಂದೆ ಅವ್ರದ್ದು one of the crazy twenty plus raid points ನ ತೆಲುಗು ಟೈಟನ್ಸ್ ಮೇಲೆ ತೆಗೆದುಕೊಂಡ್ರೆ ಐದೇ ಪಾಯಿಂಟ್ ಇಂದ ಅವ್ರು ಸೋತಿರೋದು ಕೂಡ, ಅದು ಒಂದೇ ಸಲ ನಾಲ್ಕು ಪಾಯಿಂಟ್ ನೇನು ಕೊಟ್ರಲ್ಲ ಅಲ್ಲೇ ಮ್ಯಾಚ್ ಹೋಗಿ ಆಗೋಯ್ತು ಅವ್ರಿಗೆ. ಅಲ್ಲೇ ಅವರು ಸಿಕ್ಕಾಪಟ್ಟೆ ನರ್ವಸ್ ಆಗೋದ್ರು ಅಂತಾನೆ ಹೇಳ್ಬೋದು ತೆಲುಗು ಟೈಟನ್ಸ್. ಇವತ್ತು ಪುನೇರಿ ಕೂಡ ಅಷ್ಟೇ ಆ ರೀತಿ ನರ್ವಸ್ ಏನಾದ್ರು ದಬಂಗ್ ದಬಂಗ್ ಅಷ್ಟೇ ನರ್ವಸ್ ಆಗಲ್ಲ, ಮತ್ತೆ ಟಫ್ ಟಫ್ ಫೈಟ್ ಮೂವತ್ತು ಮೂವತ್ತೆರಡರ ಒಳಗೆ ಈ ಮ್ಯಾಚ್ ಮುಗಿಯುವಂತದ್ದು ಹೌದು ಪಾಯಿಂಟ್ಸ್ ಗಳಿಂದ. ಅದಕ್ಕಾಗಿ ಈ ಮ್ಯಾಚ್ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಪುನೇರಿಗೆ ಕಪ್ನ ಸತತವಾಗಿ, ಅಂದ್ರೆ ಹೋದ ವರ್ಷ ಅಲ್ಲ ಅದಕ್ಕೂ ಹೋದ ವರ್ಷ ಅವರೇ ಕಪ್ ಹೊಡೆದದ್ದು ಪುನೇರಿ. ಹೋದ ವರ್ಷ ಅವರು ಫೈನಲಿಸ್ಟ್ ಆಗಿರುವಂತ ಸಾಧ್ಯತೆ ಆಗ್ತಿತ್ತು, ಆದ್ರೂ ಕೂಡ ಆಗ್ಲಿಲ್ಲ. ಈ ಬಾರಿ ಅಂತೂ ಫೈನಲಿಸ್ಟ್ ಆಗಿರೋದ್ರಿಂದ ಪುನೇರಿಗೆ ಯಾವ ರೀತಿ ಆಟ ಆಡುತ್ತದೆ, ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಏನ್ ಬರ್ಬೋದು, ರೈಡಿಂಗ್ ಅಲ್ಲಿ ಅಂತ ಬಂದ್ರೆ ಮೇನ್ ಹಾಕೊಂಡು ಆದಿತ್ಯ ಶಿಂದೆ, ಪಂಕಜ್ ಮೋಹಿತ್ ಅವರು, ಅದೇ ರೀತಿಯಾಗಿ ಅಸ್ಲಂ ಇನಾಮ್ದಾರ್ ಅವರು. ಅಸ್ಲಂ ಇನಾಮ್ದಾರ್ ಅವರು ರೈಡಿಂಗ್ ಅಲ್ಲಿ ಪಾಯಿಂಟ್ ನ ನಿನ್ನೆ ಫಸ್ಟ್ ರೈಡ್ ತಂದದಷ್ಟೇ ಬಿಟ್ಟರೆ ನೆಕ್ಸ್ಟ್ ಅಲ್ಲಿ ಎಲ್ಲೂ ಬರ್ಲಿಲ್ಲ. ಆದ್ರೆ ಸಕ್ಸಸ್ಫುಲ್ ಟ್ಯಾಕಲ್ ಲಿಸ್ಟ್ ಅಲ್ಲಿ ಒಳ್ಳೇದಾಗಿ ಇನ್ವಾಲ್ವ್ ಆಗ್ತಾ ಇದ್ರು, ಪ್ರತಿಯೊಂದು ಟ್ಯಾಕಲ್ ಅಲ್ಲೂ ಕೂಡ ಇನ್ವಾಲ್ವ್ ಹಾಕೊಂಡೇ ಇವರು ಕೆಲಸನ ಮಾಡ್ತಿದ್ರು. ಅದಕ್ಕಾಗಿ ಒನ್ ಆಫ್ the craziest ಪುನೇರಿಗೆ ಇಲ್ಲಿ ಒಳ್ಳೇದಾಗಿ ಟ್ಯಾಕಲ್ ಪಾಯಿಂಟ್ಸ್ ಗಳು ಬಂದಿರೋದು ಅಸ್ಲಂ ಅವರಿಂದ, ಒಳ್ಳೇದಾಗಿ ಟ್ಯಾಕಲ್ ನ ಮಾಡ್ತಾರೆ. ಮತ್ತೆ ಹೆಚ್ಚಿನದಾಗಿ ಡಿಫೆನ್ಸ್ ಅಲ್ಲಿ ನಿನ್ನೆ ತೆಲುಗು ಟೈಟನ್ಸ್ ಬೋನಸ್ ಪಾಯಿಂಟ್ ಕಡೆ ಹೆಚ್ಚಿನದಾಗಿ ಒತ್ತು ಕೊಡ್ತಿತ್ತು. ಅದೇ ರೀತಿಯಾಗಿ ನಿನ್ನೆ ಇಲ್ಲೂ ಕೂಡ ಪುನೇರಿ ಪಲ್ಟನ್ಸ್ ಅಲ್ಲೂ ಕೂಡ ಬೋನಸ್ ಮೇಲೆ ಟ್ರೈ ಮಾಡ್ಕೊಂಡು ಬೋನಸ್ನೇ ಅವರು ಹೆಚ್ಚಿನದಾಗಿ ತೆಗೆದುಕೊಂಡಿದ್ರು ಅಂತಾನೆ ಹೇಳ್ಬೋದು ತೆಲುಗು ಟೈಟನ್ಸ್. ಆ ರೀತಿ ಬೋನಸ್ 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 ತೆಲುಗುಗೆ ಬಂದಿರೋ, ಅದು ಕೂಡ ಅಸ್ಲಂ ಅವರ ಪಕ್ಕದಲ್ಲೇ ಅಲ್ಲೇ ಟೆಂಪ್ಟ್ ಆಗ್ತಿದ್ರು ಅಸ್ಲಂ ಅವರು, ಅಲ್ಲೇ ಹಿಡಿತಿದ್ರು ಗೌರವ್ ಖಾತ್ರಿ ಅವರು ಅಸ್ಲಂ ಅವರು. ಅದೇ ರೀತಿ ಇವತ್ತು ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಯಾವ ರೀತಿ ಬರ್ಬೋದು, ಆದಿತ್ಯ ಶಿಂದೆ, ಅಸ್ಲಂ ಅವರು, ಅದೇ ರೀತಿ ಪಂಕಜ್ ಮೋಹಿತ್ ಅವರು, ಇದು ಮೂರ್ ಜನ ರೈಡರ್ಸ್ ಆಯ್ತು ಇವ್ರ ಕಡೆಗೆ. ಪುನೇರಿ ಕಡೆಗೆ ಡಿಫೆನ್ಸ್ ಅಂತ ಬರೋದಾದ್ರೆ ಗೌರವ್ ಖಾತ್ರಿ ಅವರು ಇರ್ತಾರೆ, ಆ ಕಡೆ ವಿಶಾಲ್ ಭಾರದ್ವಾಜ್ ಅವರು ಬರ್ಲೇಬೇಕು ಅಂತ ಅನ್ನಿಸ್ತಾರೆ ಅಮನ್ ಅವ್ರಕ್ಕಿಂತ. ವಿಶಾಲ್ ಭಾರದ್ವಾಜ್ ಅವರು ಅಂಡ್ ಗೌರವ್ ಖಾತ್ರಿ, ಗುರುದೀಪ್ ಅಂಡ್ ನಟರಾಜನ್ ಅವರು ಬರ್ತಾರೆ ಅಂತ ಹೇಳಿದ್ರೆ ನಾಲ್ಕು ಜನ ಒಳ್ಳೆ ಟ್ಯಾಕಲಿಸ್ಟ್ ಜೊತೆನೆ ಇಲ್ಲಿ ಪುನೇರಿ ಪಲ್ಟನ್ಸ್ ಬರುವಂತ ಸಾಧ್ಯತೆ ಇದೆ. ಸ್ಟಾರ್ಟಿಂಗ್ ಸೆವೆನ್ ಆಗಿರುತ್ತೆ. ಯಾರ್ಯಾರು ಅಂತ ಕೇಳೋದಾದ್ರೆ ಎಸ್ ಅಸ್ಲಂ ಕ್ಯಾಪ್ಟನ್ ಆಗಿರ್ತಾರೆ, ಗೌರವ್ ಖಾತ್ರಿ, ಪಂಕಜ್ ಮೋಹಿತ್ ಅವರು, ಅದೇ ರೀತಿಯಾಗಿ ಆದಿತ್ಯ ಶಿಂದೆ, ಗುರುದೀಪ್ ಅವರು, ನಟರಾಜನ್ ಅವರು, ವಿಶಾಲ್ ಭಾರದ್ವಾಜ್ ಅವರು ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಇಂಪ್ಯಾಕ್ಟ್ ನ ಅಂದ್ರೆ ಸಬ್ಸ್ಟಿಟ್ಯೂಷನ್ ಆದ್ರೂ ಮಾಡ್ಕೊಳ್ಬೋದು. ಯಾರಪ್ಪ ಅಂತ ಹೇಳಿದ್ರೆ ಈ ಕಡೆ ಸಚಿನ್ ಅವರು ಇದ್ದಾರೆ, ಮೋಹಿತ್ ಗೋಯತ್ ಅವರಿದ್ದಾರೆ, ಅವ್ರನ್ನ ಒಳ್ಳೇದಾಗಿ ಚಾನ್ಸಸ್ ಕ್ರಿಯೇಟ್ ಮಾಡುವಂತ ಸಾಧ್ಯ. ಮೋಹಿತ್ ಗೋಯತ್ ಅವರಿಂದ ಎಕ್ಸ್ಟ್ರಾರ್ಡಿನರಿ ಪರ್ಫಾರ್ಮೆನ್ಸ್ ಬಂದ್ರು ಬರ್ಬೋದು ಏನಾದ್ರೂ ಈ ಬಾರಿ ಟಫ್ ಸಿಚುವೇಶನ್ ಆದ್ರೆ ದಬಂಗ್ ಡೆಲ್ಲಿ. ಯಾಕಪ್ಪ ಅಂತ ಹೇಳಿದ್ರೆ ಎರಡು ಟೀಮ್ ಕೂಡ ಇಕ್ವಾಲಿಟಿ, ಟೈ ಬ್ರೇಕರ್ ಅಂತ ಹೇಳಿದ್ರೆ ಇಕ್ವಾಲಿಟಿ, ಎರಡು ಟೀಮ್ ಅದು ಟಫ್ ಇಲ್ಲ ಇದು ಟಫ್ ಇಲ್ಲ ಅಂತಾನೆ ಹೇಳ್ಬೋದು. ಟೈ ಬ್ರೇಕರ್ ಅಲ್ಲಿ ಒಬ್ರದಂತೂ ಭವಿಷ್ಯ ನಿರ್ಧಾರ ಆಗೋದಂತೂ ಹೌದು. ಗೋಲ್ಡನ್ ರೈಡ್ ಕೂಡ ಇವ್ರದೇ ಮ್ಯಾಚ್ ಅಲ್ಲಿ ಹೋಗಿರೋದ್ರಿಂದ ನೋಡು ಯಾವ ರೀತಿ ಆಡತ್ತೆ ನಾಳೆಗೆ ಮ್ಯಾಚ್ ಇರೋದ್ರಿಂದ. ಇದಿಷ್ಟು ಪುನೇರಿ ಪಲ್ಟನ್ಸ್ ಅಂಡ್ ದಬಂಗ್ ಡೆಲ್ಲಿಯ ಸ್ಟಾರ್ಟಿಂಗ್ ಸೆವೆನ್ ನ ಕಂಪ್ಯಾರಿಸನ್ ಆಗಿತ್ತು. ನಿಮ್ಗೆ ವಿಡಿಯೋ ಲೈಕ್ ಶೇರ್ ಕಮೆಂಟ್ ಮಾಡಿ. ನೀವು ಚಿನ್ನ ಪಿಕೆಲ್ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.